ನಮಸ್ತೆ ಎಲ್ಲರಿಗೂ. ಈ ದಿನ ನಾವು ಎಲೆಕೋಸು ಪಕೋಡ ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಉಂಡೆ ಎಲೆಕೋಸು, ಒಂದು ಬೌಲ್ ಕಡಲೆ ಹಿಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಅಡುಗೆ ಸೋಡಾ, ಚಿಲ್ಲಿ ಪೌಡರ್, ಸ್ವಲ್ಪ ಸಾಲ್ಟು ಆ್ಯಂಡ್ ಸ್ವಲ್ಪ ಶುಂಠಿ ಬೇಕಾಗುತ್ತದೆ. ಇಷ್ಟು ಸಾಮಗ್ರಿ ನಮಗೆ ಎಲೆಕೋಸು ಪಕೋಡ ಮಾಡೋಕ್ಕೆ ಬೇಕಾಗುತ್ತೆ. ನಂತರ ಕಟ್ಟಿಂಗ್ ಆದಮೇಲೆ ಅದನ್ನೊಂದು ಪಾತ್ರೆ ಹಾಕೊಂಡು ತ್ರೀ ಟೈಮ್ ಪ್ಲೈನ್ ವಾಟರ್ ವಾಶಲ್ಲಿ ವಾಶ್ ಮಾಡ್ಕೊಳ್ಳಿ. ಈ ಥರ ಮೆಣಸಿನ್ಕಾಯಿನಲ್ಲಿರ್ತಕ್ಕಂಥ ಬೀಜವನ್ನು ನಾವು ರಿಮೂವ್ ಮಾಡಬೇಕು. ಯಾಕಂದರೆ ಇದು ಹೊಟ್ಟೆ ಒಳಗಡೆ ಹೋದರೆ ಡೈಜೆಷನ್ ಆಗಲ್ಲ ಸರಿಯಾಗಿ, ಅದರಿಂದ ಗ್ಯಾಸ್ಟ್ರಿಕ್ ಆಗುತ್ತೆ. ಸೊ ಅದು ಆ ಉದ್ದೇಶದಿಂದ ನಾವು ಆ ಬೀಜನೆಲ್ಲ ರಿಮೂವ್ ಮಾಡ್ತಾಯಿದ್ದೀವಿ. ಕ್ಲೀನಾಗಿ ಈ ಥರ ವಾಶ್ ಮಾಡಿರೋ ಎಲೆಕೋಸಿಗೆ ನಾವು ಜೀರಿಗೆ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಅಡುಗೆ ಸೋಡಾ, ಉಪ್ಪು, ಆಮೇಲೆ ಮೆಣಸಿನ್ಕಾಯಿ ಎಲ್ಲನೂ ನಾವು ಮಿಕ್ಸ್ ಮಾಡ್ಕೋತೀವಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನಾವು ಅದಕ್ಕೆ ಅಳತೆಗೆ ತಕ್ಕನಷ್ಟು ನಾವು ಕಡಲೆ ಹಿಟ್ಟನ್ನ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈ ಥರ ಸ್ವಲ್ಪ ಗಟ್ಟಿಯಾಗಿರಬೇಕು, ಆಗ ಅದು ನಾವು ಎತ್ತಿದ್ರೆ ಬಿಡಿ ಬಿಡಿಯಾಗಿ ಸಿಕ್ಕಬೇಕು ನಮಗೆ ಅದು.
ಈಗ ನಾವು ಕಾಯ್ದಿರೋ ಎಣ್ಣೆಯಲ್ಲಿ ಅದನ್ನು ಹಾಕಬೇಕು. ಈಗ ನೋಡಿ, ರೆಡಿಯಾಗಿದೆ. ಗರಿಗರಿಯಾದ ಎಲೆಕೋಸಿನ ಪಕೋಡ ಸವಿಯಲು ಸಿದ್ಧವಾಗಿದೆ. ವಿತೌಟ್ ಆನಿಯನ್ನಲ್ಲಿ ನಾವು ಇದನ್ನು ಮಾಡಿದ್ದೀವಿ.